ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಕಾಗೆ ಮತ್ತೆ ನರಿ ಕತೆ ಹೇಳ್ತೀನಿ. ಈ ಕತೆ ಪೂರ್ತಿ ಕೇಳಿದ ಮೇಲೆ ನೀವು ನರಿ ಜಾಣ್ಮೆ ಕತೆನೋ ಅಥವಾ ಕಾಗೆ ಪೆದ್ದ ಕತೆನೋ ಅಂತ ಕಮೆಂಟ್ ಮಾಡಿ. ಒಂದಿನ ಹಸಿವು ಹೊತ್ತ ನರಿ ಕಾಡಿನಲ್ಲಿ ಅಲೆದಾಡ್ತಾ ಇರುತ್ತದೆ. ಆಗ ಅದು ಒಂದು ಮರದ ಮೇಲೆ ಕೂತಿದ್ದ ಕಾಗೆಯನ್ನು ನೋಡುತ್ತದೆ. ಕಾಗೆ ಜೊತೆ ಒಂದು ರೊಟ್ಟಿಯ ತುಂಡು ಕೂಡ ಇರುತ್ತದೆ. ಅದನ್ನು ನೋಡಿದ ನರಿ ಮನಸ್ಸಿನಲ್ಲೇ ಯೋಚಿಸುತ್ತದೆ, ಆ ರೊಟ್ಟಿ ತುಂಡು ನನಗೆ ಸಿಕ್ಕರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಯೋಚಿಸಿದ ನಂತರ ನರಿ ಕಾಗೆಯ ಹತ್ತಿರಕ್ಕೆ ಹೋಗಿ ಮಧುರವಾಗಿ ಮಾತನಾಡಲು ಶುರು ಮಾಡುತ್ತದೆ. ಅಯ್ಯೋ ಕಾಗೆ, ನೀನು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀಯಾ, ನಿನ್ನನ್ನು ನೋಡಲು ನನ್ನ ಎರಡು ಕಣ್ಣುಗಳು ಸಾಲೋದೇ ಇಲ್ಲ. ನಿನ್ನ ಸೌಂದರ್ಯವಂತೂ ನವಿಲನ್ನು ಮೀರಿಸುತ್ತದೆ. ನಿನ್ನ ಸೌಂದರ್ಯವೇ ಹೀಗಿರುವಾಗ ಇನ್ನ ನಿನ್ನ ಧ್ವನಿಯಷ್ಟು ಮಧುರವೋ. ನಿನ್ನ ಮಧುರವಾದ ಕಂಠದಿಂದ ಒಂದು ಹಾಡನ್ನು ಕೇಳಿ ನಾನು ನನ್ನ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವೆ. ದಯವಿಟ್ಟು ಒಂದು ಹಾಡನ್ನು ಹಾಡು ಎಂದು ಕೇಳುತ್ತದೆ. ನರಿಯ ಹೊಗಳಿಕೆಯ ಮಾತುಗಳನ್ನು ಕೇಳಿ ಕಾಗೆ ಹಿಗ್ಗಿ ಅಟ್ಟವೇರಿರುತ್ತದೆ. ತನ್ನ ಬಾಯಲ್ಲಿ ರೊಟ್ಟಿ ತುಂಡು ಇರುವುದನ್ನು ಮರೆತು ಆಡಲು ಬಾಯಿ ತೆರೆಯುತ್ತದೆ. ಕಾಗೆ ಬಾಯಿ ತೆರೆದೊಡನೆ ಬಾಯಿಯಲ್ಲಿದ್ದ ರೊಟ್ಟಿಯ ತುಂಡು ಬಾಯಿಯಿಂದ ಜಾರಿ ಕೆಳಕ್ಕೆ ಬೀಳುತ್ತದೆ. ಅದನ್ನೇ ಕಾಯುತ್ತಿದ್ದ ನರಿ ರೊಟ್ಟಿಯನ್ನು ಕಚ್ಚಿಕೊಂಡು ಪರಾರಿಯಾಗುತ್ತದೆ. ಈ ಕಥೆಯ ನೀತಿ ಏನೆಂದರೆ, ಹೊಗಳಿಕೆಯ ಮಾತುಗಳಿಗೆ ಮೋಸ ಹೋಗಬೇಡಿ. ಇದೇ ಥರ ನೀತಿ ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರುತ್ತೇನೆ. ದಯವಿಟ್ಟು ಸಬ್ಸ್ಕ್ರೈಬು, ಲೈಕು, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.